ಇದು ನೋಡ್ರಿ ಜಾವಡ್ಗಿ ಮುತ್ತೆ ಅಂತೇಳಿ ನಮ್ಮ ಸವಿತಾಗ ಗೊತ್ತ್ರಿ. ಇಲ್ಲಿನ ನೋಡಿದವ್ರಿಗೆಲ್ಲ ಗೊತ್ತು. ನಾ ಫಸ್ಟ್ ಬಂದೀನ್ರಿ. ಈಗ ಅಲ್ಲಿ ಕಾಣಿಸುತ್ತಲ್ರಿ ಅದು ಎರಡನೇ ಗುಡಿ. ಇದು ಹಿಂಗೆ ಬಂದ್ರೆ ನೋಡ್ರಿ, ಇದು ಫಸ್ಟು. ಇದು ಇಲ್ಲಿ ಮುಂದೆ ಒಂದನೇ ಗುಡಿ ಐತಿ. ಇದು ತೇರು ಅಂತೇಳಿ, ತೇರಿನ ಮನೆ. ಇದು ಜಾತ್ರೆ ಆಗ್ತೈತ್ರಿ ಇದು ಉಗಾದಿ ಪಾಡ್ಯಕ್ಕ. ಅಮಾಸಿಗೊಮ್ಮೆ ಏನಾರ ಇಲ್ರಿ, ಗಡ್ಡೆ ಆಗಲಿ ಗಸ್ರಾಗ್ಲಿ ದನ ಕರೆದು ಭಾಳ್ರಿ ಇಲ್ಲಿ. ಮುತ್ಯಂದು ಯಾವಾಗಲೂ ಭಾಳ ನಡಿತೈತಿ. ಇದು ಮಾಲ್ಗಂಬ ಅಂತೇಳಿ ನೋಡ್ರಿ, ದಾಸೋಹ ಇರ್ತೈತ್ರಿ. ಏನು ಮನ್ಸೇನಿಗೆ ಒಂದು ಗಡ್ಡಿ ಗಸರು ಏನಾರ ಐತಿ ಅಂದ್ರೆ ಮುತ್ಯನ ಆಶೀರ್ವಾದ ಅಂತೇಳಿ ಒಂದು ತುಪ್ಪ ಕೊಡ್ತಾರ್ರಿ. ಅದು ಹಚ್ಕೊಂಡ್ರೆ ಎಲ್ಲ ಪರಿಹಾರ. ನಮಗೂ ಮುತ್ಯನ ಮ್ಯಾಗ ಭಾಳ ನಂಬಿಕೆ. ಶಿವಪ್ಪ ಮುತ್ಯ ಅಂತೇಳಿ ನೋಡ್ರಿ. ತೊಟ್ಟಲ್ದಾಗ ತೊಟ್ಟಲ್ದಾಗ ಹಿಂಗೆ ಗೊಂಬೆ ಹಾಕಿ ಏನು ಬೇಡಿದ್ದು ಮುತ್ಯಾಗ ಬೇಡ್ಕೊಂಡಿದ್ದು ಒಂದು ಸುಳ್ಳಿಲ್ರಿ. ತೊಟ್ಟಲ್ದಾಗ ಹಿಂಗೆ ಗೊಂಬೆ ಹಾಕಿ ಕುಂಕಿ ಕಟ್ಟಿ ಇದನ್ನ ಮಾಡ್ತಾರೆ. ಹಿಂಗೆ ನೋಡ್ರಿ ನಮ್ಮ ನಂಬಿಕೆ ಮ್ಯಾಗ ಐದು ಸುತ್ತು, ಎರಡು ಸುತ್ತು, ಒಂಬತ್ತು ಸುತ್ತು ಗುಡಿ ಪ್ರದಕ್ಷಿಣೆ ಹಾಕ್ಬೇಕು. ದಾಸೋಹ ನಡ್ದೈತಿ ನೋಡ್ರಿ ಈ ಸದ್ದಿ. ಶಿವ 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 ಶಿವ.
ಉಗುರ ಒಳಗ್ ಸೇರಾಕತ್ರಿ ಉಗುರು. ಅದು ಪಾದದ ಮ್ಯಾಲೆ, ಅದು ಪಾದದ ಮ್ಯಾಲೆ.
ಉಗುರಿಗೆ ಆಗೈತ್ರಿ ಸರ, ಉಗುರ್ನ ಐತಲ್ರಿ.
ಇವ್ರಿಗೆ ಕಾಲ್ ತೋರ್ಸಿ.
ಇಲ್ಲೇ ರೀ, ಇಲ್ಲೇ ರೀ.
ಆ ಉಗುರ ಒಳಗ್ ಹೊಂಟಾರ, ಮ್ಯಾಲ್ ಬರ್ಬೇಕು.
ಹ್ಞೂ.
ನಡ್ದಿದ್ರೆ.
ಹಚ್ಚು ಎಲ್ಲ ಕರಿ ಹೊಕ್ಕದ. ಐದು ಅಮಾಸಿ ಬರ್ಬೇಕು.
ಇಲ್ಲಿ ನೋಡ್ರಿ, ಹಿಂಗೆ ಏನಾರ ಗಂಟು ಗಡ್ಡಿ ಅದು ಅಂದ್ರೆ ಹಿಂಗೆ ತುಪ್ಪ ಕೊಡ್
ಒಯ್ದು ಮುಟ್ಟಾಟ ಆಗಂಗಿಲ್ಲ. ಹಾಸಿ ಒಣಕಿ ತೊಕ್ಕ ಸಪ್ಪಟ್ ಇರ್ಬೇಕು ನೀವು.
ಗಡ್ಡಿದಲ್ರಿ ಅದು, ಉಗುರ ಒಳಗೆ ಬೀಳಾತದ.
ಅಲ್ಲ ಅಲ್ರಿ, ತುಪ್ಪ ಹಿಂಗಂತ ಮುತ್ತೇನ ಆಶೀರ್ವಾದದಿಂದ ತುಪ್ಪ ಕೊಡ್ತಾರೆ, ಅದರ್ಲಿಂದಾನೇ ಎಲ್ಲ ಪರಿಹಾರ.
ಎರಡನೇ ಮಾಂಸ ಹೊಟ್ಟೆ ಹತ್ತಿರ ಮಾಡು. ಹಂಗಿದ್ರೆ ನೀ ತುಪ್ಪ ಒಯ್, ಊಟಕ್ಕೆ ಒಯ್ಬೇಡ. ಹಿಂಗಡೆ ಯಾಕೆ ಕರ್ಮ ಎಲ್ಲ ಸ್ವಚ್ಛ ಒಳ ಅದು ಏನು ಏನಾಗ್ಯದ ಗಡ್ಡೆ ಆಗ್ಯದ ಏನು?
ಇಲ್ಲ ಇಲ್ಲ ಇಲ್ಲ,
ಇಲ್ರಿ, ಉಗುರ ಇದ್ರ ಮೌಸ್ತ ಬೆಳೆ ಆತೈತ್ರಿ ಅದು.
ಚರ್ಮದ ಬೆಳೆ ಆತದ.
ಹಾಗೇನಂತೀವಿ ಮಾಂಸ ಬೆಳಿತಲ್ಲ, ಬೆಳೆದ್ರೆ ಕಟ್ಟಾಕದ ಒಂದು.
ಹ್ಮ್.
ಇಲ್ಲಿ ಸ್ವಚ್ಛ ಉಗುರು ಹಾಕಿತ್ತು ಹೊಸ ಉಗುರು ಬರ್ತದ ಒಂದು.
ಹಾಂ ಹ್ಞೂ ರೀ,
ತಿಳಿತಿಲ್ಲ, ಹೇಳಿದ ಪ್ರಕಾರ ನಡಿಬೇಕು ನೀವು. ಈ ಪ್ರಕಾರ ನಡಿಬೇಕು ನೀ. ನಾ ಹೇಳಿದ ಪ್ರಕಾರ ನೀ ತಪ್ಪು ನಡೆದಿ ಮತ್ತೆ ಹೆಚ್ಚಿಗೆ ಆಯ್ತದ ನೋಡಿ.
ಪಾಲಿಸ್ತಾರ ಅಲ್ರಿ ಅವರು.
ತಿಳಿತಿಲ್ಲ ಹೇಳೋದ್ರಿ, ಕರೆಕ್ಟ್ ನಡೆಯುತ್ತಾನೆ ತುಪ್ಪ ಒಯ್.
ಹ್ಞೂ.
ಐದು ಅಮಾಸಿ ಬಾ ಮಾಡು.
ತಗೋರಿ ಒಂದು ಅಮಾಶಿಗೊಮ್ಮೆ ಇದಾಗಿ ಬರಾಕ.
ನಡೀರಿ, ಎಲ್ಲ ಆರಾಮ ಆಗ್ತದ, ಅದೇನು ದೊಡ್ಡ ಆಗಲ್ಲ.
ಸರಿ ರೀ
ತೋರಿ, ಎಪ್ಪತ್ತು ರೂಪಾಯಿ ತೋರಿ.
ಅಣ್ಣ.
ಮುತ್ಯಾರ.
ಒಂದು ಇದು ಆಗ್ಯಾದ್ರಿ ಹುಣ್ಣ.
ಈಗ ಇದು ಬಿತ್ತನೆವಾಗಿ ಹಿಂಗೆ ಗಂಟಾಗ್ಯದ ನೋಡ್ರಿ ಕೈ.
ಆ ತುಪ್ಪ ತೋರಿ.
ಹಚ್ಕೊಂದಿನ ಬಿಡ್ರಿ, ಒಯ್ದೀನಿ ಹಚ್ಕೊಳಕತ್ತೀನಿ ರೀ. ನಾವು ಯಾವಾಗಲೂ ಬರ್ತೀವಿ, ಯಾವಾಗಲೂ ಬರ್ತೀವಿ ರೀ ಮುತ್ಯಾರಿಗೆ, ನಾವು ಯಾವಾಗಲೂ ಬರ್ತೀನಿ ರೀ.
ಹೆಂಗ್ರಿ?
ಇದು ನೋಡ್ರಿ, ಒಮ್ಮ ಕಮ್ಮಿ ಆಗಿತ್ತು ರೀ ಸ್ವಲ್ಪ. ಹ್ಞೂ ರೀ, ಹ್ಞೂ ರೀ.
ಈಗ ಏನದ ಹೇಳ್ರಿ? ಈಗ ಈಗ ಏನ್ ಸಮಸ್ಯೆ ಬಂದಿರಿ ನೀವು?
ನಾ ಈಗ ಸಾರ್ಕ ಬರ್ತೀವಿ ರೀ ನಾವು.
ಈಗ ನಾವ್ ಹೇಳಿದ ಪ್ರಕಾರ ನಡೆದ್ರನ್ರಿ?
ನಾ ಇಷ್ಟು ದಿನ ನೀವು ಎಲ್ಲಿ ಹೇಳಿರಿ, ಸುಮ್ಮ ತುಪ್ಪ ಒಯ್ದೀವಿ ರೀ.
ಹಂಗೆ ಒಯ್ದೇವ್ರಿ ನಾವು.
ಹ್ಞೂ ರೀ, ಹೇಳ್ರಿ ಹೇಳ್ರಿ. ಈ ಸ
ನಮಗ್ರಿ ನಾ ಎರಡು ಅಮಾಸೆ ಆಯ್ತ್ರಿ ಬರಾಕತ್ತೀನಿ. ಮತ್ತು ಆ ಹುಣ್ಣ ಆಗ್ಯದ್ರಿ ಇಲ್ಲಿ ಇದ್ರ ಮ್ಯಾಲ. ಏನು ಮಾಸ್ ಬಂದ ನಾ ಐದು ಅಮಾಸೆ ತಗ ತಿನ್ಬಾರ್ದೇನು ಏನು?
ತಿನ್ಬಾರ್ದವ.
ಪಟ್ಟ.
ಹೊಟ್ಟೆ ಬಂದ ಯಾರು ತಿನ್ಬೇಡ್ರಿ, ಎಲ್ಲಾ ಕರಿ ಹೋಗ್ತಾವ, ಅದೇನ್ ದೊಡ್ಡ ಆಗದಲ್ಲ.
ನಾವು ಇಲ್ರಿ ಪಂಚಮ ಸಾಲೆ ರೀ. ಒಟ್ಟ ತುಪ್ಪನ ಹಚ್
ಮೈ ತುಂಬ ಇಂತಿಂತ ಗಂಟಿದ್ದು ಕರಿ ನಿಂದೇಟ್ದ ಒಂದ್ ಗಂಟ ಕಂಡ ಒಬ್ಬ ಮೈ ತುಂಬ ಆಗಿತ್ತು ಪಕ್ಕಾರ ತೋ ಹೇಳ್ತಾನ.
ಐತ್ರಿ ನಮಗೆ. ಹ್ಞೂ ರೀ, ಹ್ಞೂ ರೀ. ಈಗ ಏನು ಮಾ ಒಟ್ಟ ದಿನ ತುಪ್ಪ ಹಚ್ಕೊಳ್ರಿ ಅಷ್ಟೇ.
ಏನಾದ್ರಿ ನಿಮ್ಮೆಲ್ಲ
ರವಿವಾರ ರೀ ಉಪವಾಸ ಮಾಡ್ರಿ.
ಮುತ್ತೇನ ವಾರ ರವಿವಾರ ಬೆಸ್ತಾರೆ.
ಹ್ಞೂ ರೀ,
ವಾರದಾಗ ಒಂದ್ ದಿವ್ಸ ಮಾಡ್ರಿ, ಇಲ್ಲ ಎರಡು ದಿವ್ಸ ಮಾಡ್ರಿ, ಎರಡು ನಿಮಗ್ ಬಿಟ್ಟು ಕೊಟ್ರಿ ಸೇ.
ಹ್ಞೂ
ಐದು ಅಮಾವಾಸ್ಯೆ ತನ ಮಾಡ್ಬೇಕ್ರ, ಐದು ತಿಂಗಳ ತನನು ಅದಿದ್ರೆ ಕೇಳಿ.
ಹ್ಞೂ ರೀ, ಹ್ಞೂ.
ನೋಡಿ ಫ್ರೆಂಡ್ಸ್, ನಾವು ಬನ್ನಿ ಕೊಡ ಬನ್ನಿ ಕೊಡವಲ್ಲ ಎಳ್ಳ ಅಮಾಸಿ ಅಮಾಸಿ ನೋಡ್ರಿ. ಇದು ಚರಗ ಚೆಲ್ಲಾಕ ಬಂದೇವಿ ಸಂಗವ್ಯಾರ ಹೊಲಕ್ಕ. ಇಲ್ಲಿ ತಾಡದ ನಡ್ಬರ್ಕ ಒಂದು ಬನ್ನಿ ಗಿಡ ಅದ್ರಿ. ಇಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಾರ. ಮೊದಲ ಇಲ್ಲಿ ಲಕ್ಷ್ಮಿಗೆ ಪೂಜೆ ಮಾಡಿ ಹಿಂದಾಗಡೆ ಹೊಲಕ್ಕೆ ಹೋಗಿ ಚರಗ ಚೆಲ್ಬೇಕು. ನಿಂತಾರ ನೋಡ್ರಿ ಹೋಸ್ರು.
Hi friends, hi friends, hi friends.
ಮುತ್ಯ ಹುಡುಗರು ಹೊಸ್ರು ಬರ್ತಾವ ಅಂತೇಳಿ ಎರಡು ಹೊರಿ ಕಬ್ಬು ಕಡ್ದಿಟ್ಟ ನೋಡ್ರಿ ತಿನ್ನಾಕ.
ಎರಡು ಹರಿ ಅಂತೀವಿ, ಎರಡು ಹರಿ.
ಇದು ಗಜ್ರಿ ಹೊಲ ನೋಡ್ರಿ.
ಗಜ್ರಿ.
ಬುಡಕ್ಕ ತಳದಾಗ ಇರ್ತಾವು, ಮ್ಯಾಕ್ ಕಿತ್ತಿದ್ರೆ ಗೆಣಸು ಗೆಣಸು ಗಜ್ರಿ ಬರ್ತಾವ್ರಿ.
ಗಜ್ರಿ. ನಮ್ಮ ಅವ್ವನ ಬಾಯಿಗೆ ಬರವಲ್ದು ನೋಡಿ.
ಇದು ಪಾಲಕ್ ಪಲ್ಯ ನೋಡ್ರಿ.
ಉದಿನ ಕಡ್ಡಿ ಇಲ್ಕ ಹತ್ತಿದ್ದು ಏನ್ ಮಾಡ್ತಿದ್ದಪ್ಪ, ಅದೇ ತರ್ಲಿಲ್ಲ. ನಾಗ.
ಅದು ಮೆಂತ್ಯ ಪಲ್ಯ, ಕೊತ್ತಂಬರಿ.
ಏನೈತ್ ಪ್ರಿಯಾಂಕಾ?
ಇಲ್ಲಿ ಅದ್ ನೋಡ್ರಿ ಮೆಂತ್ಯ ಪಲ್ಯ. ಸ್ವಲ್ಪ ಕಿತ್ತೇವಿ, ಇನ್ನ ಎರಡು ಮಡ್ಡಿ ಅದಾವು.
ಮಮ್ಮಿ ಇಷ್ಟ ಇದೆಯಾ?
ಮೆಂತ್ಯ ಪಲ್ಯ, ಕೊತ್ತಂಬರಿ, ಇದು ಪಾಲಕ
ನಾ ಇಡ್ತೀನಿ. ಅಂಬಿ ಅಂಬು ಇವ ಗುಬ್ಬಿ ಗೂಡ್ ಕೆಡವಿದ್ರು ಅವ್ರು.
ಪೂರಾ ಒಂದ್ ಮಡಿ ಹಾಕ್ಯಾರ್ರಿ.
ಕೆಡವಿಲ್ಲ, ಬಿದ್ದದ ಮೊದ್ಲ.
ಪಿಂಕ ನೋಡ್ರಿ ಎಲ್ಲಿದಾವ ಅಂತ ಹೋಗಿ ಗುಬ್ಬಿ ಗುಡ್ತಾನ ಒಟ್ಟು ಕಾರವಾರ ಮಾಡಕಿನಿ ಆಕಿ.
ಇಲ್ಲ ಫ್ರೆಂಡ್ಸ್, ನನಗೆ ಐತೆ ಹಂಗಲ್ಲ. ಒಂದು ಗಜ್ರಿ ಕಿತ್ಕೋತೀನಿ. ಅವು ಇದ ಬೆಲ್ತಾವ್ ಫ್ರೆಂಡ್ಸ್. ಹಲೋ ಹಾಯ್ ಫ್ರೆಂಡ್ಸ್. ನಾ ಹೊಡಿತೀನಿ ಕಾಯಿ. ನಾ ಹೊಡಿತೀನಿ ಕಾಯಿ. ನಾ ಹೊಡಿತೀನಿ. ನಾನು
ಉಡಿ ತುಂಬ್ಲೇನ್ ಕೈನ?
ಮಮ್ಮಿ ಹೊಡಿ.
ನೀವು ಊಟ ಮಾಡ್ಬೇಡ.
ಹುಲ್ಲೂರ್ಗೆ ಚಲ್ಲೂರ್ಗೆ ಮಾಡೋದಾಯ್ತು ನೋಡ್ರಿ. ಎಳ್ಳಮಾಸಿ ಬಂದಿದ್ದೇವಲ್ಲ, ಈಗ ಎಲ್ಲಾರ್ಗಿ ಊಟ ಹಚ್ಕೊಡಕತ್ತಾಳ.
ನೀವು ಊಟ ಮಾಡಿ, ನಾ ಮತ್ತೆ ಕಟ್ಟಾಕತ್ತಿ, ನಾ ತೊಳೆದ್ ಬರ್ತೀನಿ.
ಕಾಯಿನ ಮಾಡಕತ್ತೀವಿ.
ಉಂಡೆ ಇಲ್ಲ ಅವನಿಗೆ.
ಉಂಡೆ ಇಲ್ಲ ಈಗ, ಹಂಗ ಸೀದಾ ಈ ಕಡೆ ಬಂದ.
ಹ್ಞೂ ಹ್ಞೂ ಹಂಗೆ ಈ ಕಡೆ ಬಂದಾನ.
ಹಾಯ್.
ಫ್ಯಾಮಿಲಿ ಹೆಡ್ ನೋಡ್ರಿ, ಆ ಎಲ್ಲಾರ್ಗಿ ಊಟಕ್ಕೆ ಹಚ್ಕೊಡಕತ್ತಾಳ.
ಮಾಮನ್ ಮಾಡಿ ತೋರ್ಸ.
ಬಿಡೆ ಏನು.
ಹುಲ್ಲೂರ್ಗೆ ಚಲ್ಲೂರ್ಗೆ ಮಾಡಿ ಬಂದೇವಿ. ಒಂದೂವರೆ ಎರಡಿಗೆ ಟೈಮ್ ಈಗ.
ಮತ್ತೆ ಅಷ್ಟೇ ಐತ್ರಿ ಯಾಕಾರ.
ನನಗೂ ಗಾಡಿ ಹಸ್ರು ಬೇಕಾ?
ರೊಟ್ಟಿ, ಅನ್ನ, ಪಲ್ಯ, ಸಾರ, ಕಡುಬ. ಕಡುಬಿನ ಡಬ್ಬಿ ತೆಗಿಯ ನೀನು
ನೀರು ಬಿಡು.
ನೆದ್ರ ಬಿಡ್ತಾರತ್ ನೋಡ್ರಿ ಫ್ರೆಂಡ್ಸ್. ನೀವು ಬರ್ರಿ ಎಳ್ಳಮಾಸಿಗೆ ಊಟ ಮಾಡಿ ಬರ್ರಿ ನೀವು.
ಒಕ್ಕದಲ್ಲಿಗೆ ಅದು.
ನಮಗ ಸಾಲ ಆಗೈತಿ, ಮತ್ ಮಂದಿ ಕಡೆ.
ಯಾರು ಸಾಲಲ್ಲ ನನ್ನವ ಒಬ್ರಿಗೆ ಕಳ್ದರಿ, ಅಕ್ಕಿಗೆ ಸಾಲೊಂದಾಗ್ಯದ.
ಮಬ್ಬ ಬರಾಕತ್ತದಲ್ಲ ಇದು.
ಹಿಂದ ಅದ ಫೋನಿಂದ ಹಿಂದ ಇದ್ದದಂಗ ವರಸ್ ಹಿಂದಕ ಬೆವತ್ ಬೆವತ್.
ಯಾಕೆ ಇಟ್ಕೊಂಡಿದ್ದೆ ಏನೋ?
Hi hi friends.
ಸಣ್ಣ ಸಿಕ್ಕಾವಿಲ್ಲ.
Hi friends.
ಸಣ್ಣ
ಉಣ್ಣು ಬರ್ರಿ ಫ್ರೆಂಡ್ಸ್.
ಹ್ಮ್ ಬರಾಕತ್ತೈತ.
ಚಪಾತಿ ಮಾಡಿ ಬಿಡ್ತಾವಲ್ಲ ಹುಡ್ರಿ.
ಇದು ಯಾರಿಗೆ? ನನಗೆ ಏನೇ
ಫ್ರೆಂಡ್ಸ್, ಉಣ್ಣು ಫ್ರೆಂಡ್ಸ್.
ರೊಟ್ಟ ಒಟ್ಟು ಮೆತ್ತೆ ಪಲ್ಯ ತೊಗೊಂಬರತ್ತಿಲ್ಲ.
ನೋಡಿ,
ಹಿಂಗ್ ಮಬ್ ಮಬ್ ಬರಾಕತ್ತದ.
ಮತ್ತೆ ಸ್ಪಾಟ್ ಬರುದೇ ಆದ.
ಅಲ್ಲೇ ಹೋಗ್ತಂಗಿ ಇದ್ಯಾಕೆ ಮಾಡ್ಕೋಬೇಕು ಹೇಳ್ಬೇಕ ನಿಮಗೆ? ಕೊಡ್ಬೇಕಾಗಿತ್ತು, ಇನ್ನೊಂದು ಸಹಿ ಆಕತಿ.
ನೆನಪೇ ಇಲ್ಲ ಈ.
ಯಾರು ಹೋಗಿ ತಂಬತ್ತೇನಲ್ಲ?
ಉಣ್ಣು ಬರ್ರಿ ಫ್ರೆಂಡ್ಸ್.
ಸಿಹಿ ಆಕತಿ.
ಕರೀರಿ ಊಟಕ್ಕೆ ಎಲ್ಲಾರ್ನು.
ಬಾಯ್ ಫ್ರೆಂಡ್ಸ್, ಎಲ್ಲರೂ ಊಟ ಉಣ್ಣ್ರಿ ಕೂಡಿ.
ತರ್ಲೆ ತರ್ಲೇನ್ ಮತ್ತೆ ತಿಂತೀರೇನ?
ಅಯ್ಯೋ,
ಸುಂದಾರಲ್ಲ.
ಅಲ್ಲ, ಹೊಳ್ಯಾಕ ಗಳ್ಯಾಕ ತಂಬತ್ತೇನು?
ನೋಡಿ ಫ್ರೆಂಡ್ಸ್, ಹೆಚ್ಚ ಬಾಲ್ ಬಿರಿ.
ಹೆಂಡ್ತಿ ಅಜ್ಜ ಭಾಳ ಎಲ್ಲ
ಸುಮ್ಮ ಯಾ ಚಂದ ಹಾಕಂದ್ರಿ ಇಬ್ರು ಆಗಲ್ರಿ. ಈ ಕಡೆ ಒಬ್ರು, ಈ ಕಡೆ ಬರ್ರಿ, ಈ ಕಡೆ.
ಅಲ್ಲಿ ದಿನ ಮಾರೋರು
ಅಮೃತ,
ದಿನ ಮಾರೋರು ನನ್ನ ಎಲ್ಲರ ಯಾಕಂಡ ಕಳಿಸ್ಬೇಕಂತ ಅಲ್ಲಿ ಸೆನ್ಸ್
ನನ್ನಿಟ್ಟು ವಿಡಿಯೋ ಮಾಡು. ನಾನು ಬರ್ತೀನಿ, ನನ್ನಿಟ್ಟು ಮಾಡು.
ಹಿಂಗೆ ಈ ಬಜಾರ್ ಗಿಟ್ಟು ಕಮ್ಸಿ
ಮಮ್ಮಿ,
ಹ್ಞೂ
ಹೋಗ್ಯಾಕ
ನಾ ಬರೀ
ಬ್ಯಾರೆ ಕಡೆ
ಬ್ಯಾರೇಕ ಅವ್ರ ಮೊದಲು
ಸುಮ್ಮ ಹಿಡೈತಿ.
ಮತ್ತೆ ಹಿಡಿ ಅಂತ ಹೇಳಕತ್ತೀನಿ.
ಮಾರೋರು.
ಮಾರಾರು ಪಲ್ಯ ಚಂದ ಅದಲ್ಲ ನಿಮ್ದು.
ನೋಡ್ರಿ ಹಂಗೆ ಹಾಕ್ಬಿಡ್ಬೇಕು, ಹೆಂಗೆ ಹೋದಾಗ ಹೇಳಿ ಕೇಳಿ ರೊಕ್ಕ
ಮಮ್ಮ, ನಂಗೊಂದು ನಿಂಬಿಕಾಯಿ
ಅಂತ
ಕೊಡೋರು.
ಹೋಗೈತೆ.
ಹಬ್ಬ ಸ್ನೇಹಿತದನೆ.
ನಾಲ್ಕು ಮಾಡಿ ನಾಲ್ಕು
ಅವರೆಲ್ಲ ತಗೊಂಡು ಬಡ್ಕೋತಾರಿದ್ದು.
ಎಳ್ಳಮಾಸಿಗೆ ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್ ಎಲ್ಲಾರು. ಸಂಗಾಯಿ ಕಡುಬು ಮಾಡ ಹೋಳಿಗೆ ಮಾಡಿ ಬರ್ರಿ ಎಲ್ಲಾರು. ಎಳ್ಳಮಾಸಿಗೆ ಚರಗ ಚರಿ ಊಟ ಮಾಡೋಣ್ರಿ.
ನೀನ್ ಮುಂದೆ ಪ್ಲೇಟ್ ಐತ್ ನೋಡು.
ಮೊದಲು ಸಿಂಧು ಬಾಯಿ ತಕ್ಕೋರಿ ಅವ ಮೊದಲು. ಭಾಳ ಆಗ್ಯದ ಸೊಕ್ಕ ಭಾಳ ಹೇಳಾರ್ದು ಮುಂದರಿವ ನಿಮಗೆ ಯಾಕಲ್ಲಿ.
ನೋಡ್ರಿ, ನಮ್ಮ ಪುಟ್ಟ ಗ್ರಾಮದಲ್ಲಿ ಇವತ್ತ ಹನುಮಂತೇವ್ರ ಕಾರ್ತಿಕ್ ಅಂತ ಮಾಡ್ತಾರ. ನಮ್ದು ಪುಟ್ಟ ಗ್ರಾಮ ಆದ್ರೂನು ಇಲ್ಲಿ ಹನುಮಂತೇವ್ರ ಕಾರ್ತಿಕ್ ಅಂತ ಮಾಡ್ತಾರ್ರಿ.
ಇಷ್ಟೊತ್ತನ ನನ್ನ ವಿಡಿಯೋನ ಪೇಷನ್ಸ್ ಇಟ್ಕೊಂಡು ತಾಳ್ಮೆಯಿಂದ ನೋಡಿದ ನಿಮ್ಮೆಲ್ಲರಿಗೂ ಕೂಡ ಒಂದು ಧನ್ಯವಾದಗಳನ್ನ ಹೇಳ್ತೀನಿ. ತಂಗಿ ಮತ್ತು ತಾ ನಮ್ಮ ಅಮ್ಮ ಇಬ್ಬರು ಕೂಡ ವಿಡಿಯೋನ ಶೇರ್ ಮಾಡ್ಕೊಂಡಿದ್ರು. ಸೊ ಇದು ಹನುಮಂತರು ಕಾರ್ತಿಕ್ ವಿಡಿಯೋ ಕೂಡ ಹಾಕಿದ್ರು ಅವರು. ಎಲ್ಲನೂ ಕೂಡಿ ಒಂದು ವಿಡಿಯೋದೊಳಗೆ ಹಾಕಿದ್ರಾಯಿತು ಅಂತೇಳಿ ನಾನು ಸ್ವಲ್ಪ ಲೇಟ್ ಮಾಡಿ ಹಾಕಾಕತ್ತೀನಿ. ಕಾರ್ತಿಕ್ ಕಟ್ಟೋದು ಅಂತೇಳಿ ಇಲ್ಲಿ ನಡ್ದೈತೆ ನೋಡಿರಿ ಫ್ರೆಂಡ್ಸ. ಕಳಸ ಒಂದು ಇದು ನಡ್ದೈತಿ ಇಲ್ಲಿ, ಸುತ್ತ ಹಾಕೋದು, ಪ್ರದಕ್ಷಿಣೆ ಹಾಕೋದು. ಅಪ್ಪನೂ ಇದ್ರೊಳಗೆ ಅದಾರ. ಒಂದು ವಿಷಯ ಹೇಳ್ಕೊಬೇಕು ನಿಮ್ಮ ಜೊತೆಗೆ. ಒಂದು ಸುಮಾರು ಹದಿನೈದರಿಂದ ಒಂದು ಹದಿನೇಳು ವರ್ಷದ ಹಿಂದೆ ನಮ್ಮ ತಂದೆಯವರು ಇಲ್ಲಿ ತಪಸ್ಸಿ ಕುಂತಿದ್ರು. ಹನುಮಂತಿಯವರು ಇರು ಇರದೇ ಇರುವಂಥ ಊರನ್ನೇ ಇಲ್ಲ ಅಂತಲೇ ಹೇಳ್ಬೋದ. ನಾವು ನಮ್ಮ ಊರ ದೊಡ್ಡದೈತಿ, ಆದ್ರೆ ನಾವು ಹೊಸ ಏರಿಯಾದೊಳಗೆ ಇದ್ವಿ ಅವಾಗ. ಅವಾಗ ಅಷ್ಟು ಈಗಿನಷ್ಟು ಇಂಪ್ರೂವ್ ಇದ್ದಿದ್ದಿಲ್ಲ ನಮ್ಮ ಏರಿಯಾ.
ಬರಗಾಲ ಬಿದ್ದಿತ್ತು, ಮಳೆ ಬರಲಿ ಮತ್ತು ಆಮ್ಯಾಗ ನಮ್ಮ ಊರಾಗ ಒಬ್ರು ಇಲೆಕ್ಷನ್ ನಿಂತರು, ಅವರು ಕೂಡ ಜಯಿಸಿ ಬರಲಿ ಅಂತೇಳಿ ನಮ್ಮ ತಂದೆಯವರು ಏಕಾಏಕಿ ತಪಸ್ಸಿಗೆ ಕುಂತು ಬಿಟ್ರು. ನಮ್ಮ ಅಪ್ಪರಿಗೆ ಅದೇನೋ ಗೊತ್ತಿಲ್ಲ, ಅದೊಂದು ದೈವಶಕ್ತಿ ಅಂತಲೇ ಹೇಳ್ಬೋದು. ಸೊ ಆಲ್ರೆಡಿ ಎರಡು ಸರಿ ತಪಸ್ಸಿಗೆ ಕುಂತಾರ. ಕೆಲವೊಂದಿಷ್ಟು ಜನರಿಗೆ ಅದು ಕಾಮಿಡಿ ಅಂತಕ್ಕೆ ಅನ್ನಿಸ್ತದ, ಬಟ್ ಅವರಿಗೆ ಇರುವಂಥ ಒಂದು ಸ್ಟ್ಯಾಮಿನ ಏನೈತೆ ನೋಡ್ರಿ, ಭಾಳ ಅಂದ್ರೆ ಭಾಳ ಸ್ಟ್ರಾಂಗ್ ಅಂತಲೇ ಹೇಳ್ಬೋದು. ಸುಮಾರು ಹನ್ನೊಂದು ದಿನಗಳ ಕಾಲ ನಮ್ಮ ಏರಿಯಾದೊಳಗೆ ಬನ್ನಿ ಮಾಂಕಾಳಿ ಗುಡಿ ಅಂತ ಐತಿ, ಈ ದೇವಸ್ಥಾನದ ಎದುರುಗಡೆ ಅಪೋಸಿಟ. ಅಲ್ಲಿ ಹನ್ನೊಂದು ದಿವಸಗಳ ಕಾಲ ನಮ್ಮ ತಂದೆಯವರು ಒಂದು ಟವಲ್ ಸುತ್ತಕೊಂಡು ಮೈ ಮೇಲೆ ತಣ್ಣೀರು ಹಾಕ್ಕೊಂಡು ತಪಸ್ಸಿಗೆ ಕುಂತರು. ಅದು ಯಾವುದೋ ಒಂದು ಧ್ಯಾನದೊಳಗೆ ಕುಂತು ಬಿಟ್ರೆ, ಬಟ್ ಅವರು ಪರಿಪೂರ್ಣವಾಗಿ ಹನ್ನೊಂದು ದಿನ ತಪಸ್ಸು ಕುಂತಿದ್ದನ್ನು ಯಶಸ್ವಿಯಾಗಿ ಸಾಧಿಸಿದರು. ಅವ್ರು ಅಂದ್ಕೊಂಡಿದ್ದು, ಸೊ ಅವ್ರು ಮಳೆ ಬರಲಿ ಅಂತಂದರು, ಬರಗಾಲ ಬಿದ್ದಿತ್ತು. ಸೊ ಮಳೆನೂ ಕೂಡ ಬಂತು. ಅವ್ರು ಯಾರು ಜಯಿಸಿ ಬರಬೇಕು ಇಲೆಕ್ಷನ್ ನಿಂತಿದ್ರು ಅಂತ ಕೇಸಿ ಅಂದ್ಕೊಂಡಿದ್ರಲ್ಲ, ಅವರು ಕೂಡ ಜಯಿಸಿ ಬಂದರು. ಅವ ಅಂಥ ಟೈಮ್ದೊಳಗೆ ನಾವು ನಾಲ್ಕು ಜನ ಹೆಣ್ಮಕ್ಳು ಇದ್ವಿ. ಅವರು ಬಂದು ಕೇಳಿದರು, ಯಾರು ಇಲೆಕ್ಷನ್ದಾಗ ಬಂದು ನಿಂತು ಆರಿಸಿ ಬಂದಿದ್ರು ನೋಡ್ರಿ ಅವರು, ನಿಂಗೇನು ಆಗಬೇಕಪ್ಪ ಅಂತ ಹೇಳಿ. ಊರೂ ತಣ್ಣಗಾತು, ನಾನು ಕೂಡ ನೀ ಅಂದ್ಕೊಂಡಂಗೆ ಜಯಿಸಿ ಬಂದೀನಿ. ಮೂಗ್ ಸನ್ನಿಲೇ ಹೇಳ್ತಿದ್ರು ನಮ್ಮ ತಂದೆಯವರು, ಮಾತಾಡ್ತಿರ್ಲಿಲ್ಲ. ದಿನ ಒಂದೊಂದು ಒಂದು ಗ್ಲಾಸ್ ಹಾಲು, ಎರಡು ಬಾಳೆಹಣ್ಣು, ಇಷ್ಟ್ರ ಮ್ಯಾಗೆ ಹನ್ನೊಂದು ದಿನ ತೆಗ್ದಾರ ನಮ್ಮ ತಂದೆಯವರು. ಬಟ್ ಅವರು ಡ್ರಿಂಕ್ ಮಾಡ್ತಾರೆ ಅಂತೇಳಿ ಬಿಟ್ರೆ ಮತ್ತು ಇನ್ನೊಂದು ಯಾವುದೇ ರೀತಿಯಾದಂಥ ಅವರು ಮನುಷ್ಯನೊಳಗೆ ಕಲ್ಮಶ ಇಲ್ಲ. ಬಟ್ ಒಂದು ಅವರು ಒಂದೊಂದು ಸರಿ ಹೇಳಿದಂಥ ಮಾತು ನಿಜವಾಗ್ಲೂ ಕೂಡ ಕರೆ ಆಗ್ತಾವಂತೇಳಿ ಅನುಭವ ಇದ್ದವರು ಹೇಳ್ತಾರೆ. ಅವರು ನಿಂತಂಥ ಟೈಮ್ದಾಗ ಆರ್ಚ್ ಬಂದ್ರು ನೋಡ್ರಿ, ಆವಾಗ ಕೇಳಿದ್ರು, ಸೊ ನಿಮ್ಗೆ ಏನು ಬೇಕಪ್ಪ ಅಂತೇಳಿ. ನಮ್ಮ ತಂದೆಯವರು ನಮ್ಮ ವೈಯಕ್ತಿಕ ವಿಚಾರದೊಳಗೆ ಏನನ್ನೂ ಕೂಡ ಬೇಡಿಲ್ಲ, ಒಂದು ರೂಪಾಯಿನೂ ಕೂಡ ಅವರು ಸ್ವಾರ್ಥಕ್ಕಾಗಿ ಬೇಡಿಲ್ಲ, ಕೇಳಿಲ್ಲ. ನನ್ನ ನಾಲ್ಕು ಮಕ್ಳು ಅದಾವು, ಏನಾದರೂ ಮಾಡಿರಿ ಅಂತಂದ್ರೆ ನಿಜವಾಗ್ಲೂ ನಮ್ಮ ಜೀವನ ಪತಿಪಾವನ ಆಗ್ಬಿಡ್ತಿತ್ತು ಅಂತಲೇ ಹೇಳ್ಬೋದು. ನಮ್ಮಪ್ಪ ಏ ಒಂದು ಹತ್ತು ತೊಲೆ ಬಂಗಾರ ಕೇಳಿದ್ರು ಕೊಟ್ಟು ಬಿಡ್ತಿದ್ರು ಅವ್ರು. ನಮ್ಮ ತಂದೆಯವರು ಏನೂ ಕೇಳಿಲ್ಲ. ನಮ್ಮ ನಮ್ಮ ತಂದೆಯವರು ಒಂಥರ ಆಂಜನೇಯನ ಭಕ್ತನ ಅಂತಲೇ ಹೇಳ್ಬೋದು. ನಮ್ಮ ಹೊಸೂರಾಗ ಹನುಮಂತ ದೇವ್ರ ಗುಡಿ ಇಲ್ರಿ, ಸೊ ಜಾಗ ತೊಗೊಂಡು ಗುಡಿ ಕಟ್ಟಿಸ್ರಿ, ಹನುಮಂತ ದೇವ್ರ ಕಳಸ ಏರಬೇಕು ಅಂತೇಳಿ ಆ ಒಬ್ಬ ವ್ಯಕ್ತಿಗೆ ನಮ್ಮ ತಂದೆಯವರು ಕೇಳಿದ್ದಕ್ಕೋಸ್ಕರ ಈ ಒಂದು ದೇವಸ್ಥಾನ ನಮ್ಮ ಏರಿಯಾದೊಳಗೆ, ಜಗದೇವ್ ನಗರ ಏರಿಯಾದೊಳಗೆ ಪ್ರತಿಷ್ಠಾಪನೆ ಮಾಡ್ಯಾರ. ಈ ಒಂದು ಪ್ರತಿಷ್ಠಾಪನೆ ಹನುಮಂತೇವರ ಕಾರ್ತಿಕ ಇವತ್ತು ನಡೆಯಕತ್ತಿತ್ತಂತಂದ್ರೆ ಆ ಪುಣ್ಯ ಆ ಒಂದು ಎಲ್ಲನೂ ಕೂಡ ನಮ್ಮ ತಂದೆಯವ್ರಿಗೇ ಸೇರಬೇಕು. ನಮ್ಮ ತಂದೆಯವರು ಒಂದು ಸ್ವಲ್ಪ ಡ್ರಿಂಕ್ ಮಾಡ್ತಾರೆ, ಬಟ್ ಆ ತಪಸ್ವಿ ಕುಂತ ಆದ್ಮ್ಯಾಗ ಅವರು ಒಂದು ಬೇರೆ ಪೊಸಿಷನ್ಗೆ ಹೋಗುವಂಥ ಎಷ್ಟೋ ಅವಕಾಶಗಳು ಇದ್ದವು. ನಮ್ಮ ತಂದೆಯವರು ಅದನ್ನೇನು ಕೂಡ ಮಾಡಲಿಲ್ಲ. ಅವ್ರು ಎಷ್ಟು ಕೇಳಿದ್ರು ಕೂಡ ಒಂದು ಎಕರೆ ಹೊಲ ಕೊಡ್ರಿ ನನಗೆ ಅಂದ್ರೂ ಕೂಡ ಅವರು ಕೊಡುವಂಥ ಪೊಸಿಷನ್ದೊಳಗೂ ಇದ್ದರು. ಸೊ ಅಷ್ಟು ಒಂದು ಸ್ಟ್ರಾಂಗ್ ಇರುವಂಥ ಮನುಷ್ಯರವರು. ಬಟ್ ನಮ್ಮ ತಂದೆಯವರು ಸ್ವಾರ್ಥಕ್ಕೋಸ್ಕರ ಏನನ್ನೂ ಬೇಡಿಲ್ಲ. ನಮ್ಮ ಜಗದೇವ್ ನಗರದೊಳಗೆ ಹನುಮಂತ ದೇವ್ರ ಗುಡಿ ಕಟ್ಸ್ರಿ, ತೇರ ಅಂದ್ರೆ ಕಳಸ ಏರಿಸ್ರಿ ಅಂತೇಳಿ ಕೇಳಿದರು. ಸೊ ಆ ಒಂದು ಮಾತಿಗೋಸ್ಕರ ಅವರು ಜಯಿಸಿ ಬಂದವಂಥವ್ರು ಕೂಡ ಇಲ್ಲಿ ಹನುಮಂತೇವರ ಗುಡಿ ಕಟ್ಟಿಸಿ ಕಳಸ ಏರಿಸಿ ಅದೇ ಇವತ್ತು ಇಷ್ಟು ಸಂಭ್ರಮ ನಡೆಯಕತ್ತೈತಿ ಅಪ್ಪ ನಮ್ಮ ಏರಿಯಾದೊಳಗೆ. ನಾವಿರುವಂಥ ತವ್ರ ಮನೆ ಊರಾಗ ನಾವಿರುವಂಥ ಏರಿಯಾ ಜಗದೇವ್ ನಗರ. ಸೊ ಆ ಜಗದೇವ್ ನಗರದ ಇವತ್ತಿನ ಸಡಗರ ಸಂಭ್ರಮಕ್ಕೆ ನಮ್ಮ ತಂದೆನೇ ಮೇನ್ ಕಾರಣ. ಅವರು ಕೇಳಿದಂಥ ಒಂದು ಮಾತಿಗೆ ಅವರು ಕೂಡ ಜಯಿಸಿ ಬಂದವರು ಕಟ್ಟಿಕೊಟ್ಟಾರ ನೋಡಿ ಫ್ರೆಂಡ್ಸ. ಇಲ್ಲೆಲ್ಲ ಹೆಣ್ಮಕ್ಳು ಕುಡ್ಕೊಂಡು ಇಲ್ಲಿ ಹಾಡ ಹಾಡಕತ್ತಾರ. ಸೊ ನನಗೂ ಕೂಡ ಈ ರೀತಿ ಹಾಡ ಕೇಳೋಕೆ ಭಾಳ ಇಷ್ಟನೂ ಆಗ್ತೈತಿ, ಖುಷಿನೂ ಆಗ್ತೈತಿ. ಮಮ್ಮಿ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಮಾಡಿ ಶೇರ್ ಮಾಡ್ಕೊಂಡಿದ್ದಾರೆ. ಈ ವಿಡಿಯೋ ನೋಡಿ ನಿಮ್ಗೇನಾದರೂ ಒಂದು ಸ್ವಲ್ಪ ಮನೋರಂಜನೆ ಸಿಕ್ತು, ಖುಷಿ ಆಯಿತು ಅಂತಂದ್ರೆ ಆ ಒಂದು ಕ್ರೆಡಿಟ ನಮ್ಮ ತಾಯಿಗೆ ಕೂಡ ಹೋಗಬೇಕು. ಸೊ ವಿಡಿಯೋ ನೋಡ್ತಾ ನೋಡ್ತಾ ಎಂಡ್ ಆಗ್ತಿರ್ತೈತಿ. ಎಲ್ಲರೂ ಕೂಡ ವಿಡಿಯೋಗೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೋರಿ. ಒಂದೊಂದು ಸರಿ ಹೇಳ್ತಿರ್ತಾರೆ ಜನರು, ನಮ್ಮ ತಂದೆ ಮನೆ ಪೂರ್ತಕಷ್ಟೇ ವೈಯಕ್ತಿಕ ವಿಷಯವಾಗಿ ನಮ್ಗೆ ಒಂದೊಂದು ಸರಿ ಅಸಮಾಧಾನ ಐತಿ ನಿಜ. ಬಟ್ ಹೊರಗಡೆ ಎಲ್ಲೂ ಕೂಡ ನಮ್ಮ ತಂದೆಯವರು ರಾಂಗ್ ಅಂತೇಳಿ ಯಾರೂ ಒಬ್ಬರು ಬ್ಯಾಗ್ನೂ ಕೂಡ ಇಲ್ಲ. ಎಲ್ಲರೂ ಕೂಡ ಒಳ್ಳೆ ಮನುಷ್ಯ ಒಳ್ಳೆ ಮನುಷ್ಯ ಅಂತೇಳಿ ನಮ್ಮ ತಂದೆ, ನಾವು ನಾಲ್ಕು ಜನ ಹೆಣ್ಮಕ್ಳು ಇದ್ರೂ ಕೂಡ ಆ ಚಿಂತೆಗೆ ನಮ್ಮ ತಂದೆಯವರು ಕುಡಿಯೋಕೆ ಸ್ಟಾರ್ಟ್ ಮಾಡ್ಯಾರ ಹೊರತು ಮತ್ತು ಅವ್ರು ಫಸ್ಟಿಂದ ಅದು ಹ್ಯಾಬಿಟ್ ಇರಲಿಲ್ಲ. ಸೊ ಆ ಹ್ಯಾಬಿಟ ತೀರಾ ಮಿತಿ ಮೀರಿ ಹೋಗಿಬಿಡ್ತು. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ. ಸೊ ನೀವು ಕೂಡ ವಿಡಿಯೋ ನೋಡತ್ರಿ, ನಿಮಗೂ ಕೂಡ ಹೆಂಗೆ ಅನ್ಸತ್ತದಂತೇಳಿ ನನಗೂ ಕೂಡ ಕಮೆಂಟ್ ಮಾಡಿ ಹಾಕೋದನ್ನು ಮರಿಬೇಡ್ರಿ. ಇವತ್ತಿನ ವಿಶೇಷ ವಿಡಿಯೋ ಅಂತಲೇ ಹೇಳ್ಬೋದು ನನ್ನ ಚಾನಲ್ದೊಳಗೆ.
ಕಂಚಲ್ಲ ತಳಸಲ್ಲ ತಳ ತಳ ಹೊಳಿತೈತೆ, ಕಂಚಲ್ಲ ತಂದ್ರಲ್ಲ ತಳ ತಳ ಹೊಳಿತೈತೆ. ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠವೇನ ಚಂದುಳ್ಳ ಕೊಡವ, ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ಏನ್ ಚಂದುಳ್ಳ ಕೊಡವ.
ನೀ ಮಾಡೋದ ನಂಗ. ಮೂರು ಮಂದಿ ಮುತ್ತೈದೆಯರ ಲೋಲಾಡಿದರ, ಮೂರು ಮಂದಿ ಮುತ್ತೈದೆಯರ ಲೋಲಾಡತಾರ ಕೊಡ. ಏನ್ ಕೊಡ
ಏನ್ ಕೊಡವ ಹುಬ್ಬಳ್ಳಿ ಮಠ ಏನ್ ಚಂದೊಳ ಕೊಡವ, ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ಏನ್ ಚಂದೊಳ ಕೊಡವ, ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ಏನ್ ಚಂದೊಳ ಕೊಡವ, ಏನ್ ಕೊಡ ಏನ್ ಕೊಡವ ಮೂರು ಮಂದಿ ಮುತ್ತೈದೆಯರ ಲೋಲಾಟವ, ಮೂರು ಮಂದಿ ಮುತ್ತೈದೆಯರ ಲೋಲಾಟವರ ಕೊಡ, ಏನಾಳ ಶರೀಫರ ಸಿದ್ಧಿ ಮಾಡಿದ ಕೊಡ, ಶಿಶುನಾಳ ಶರೀಫರ ಸಿದ್ಧಿ ಮಾಡಿದ ಕೊಡ, ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ಏನ್ ಚಂದೊಳ ಕೊಡವ, ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ಏನ್ ಚಂದೊಳ ಕೊಡವ.
ಎಲ್ಲಿ ಮೈಕ್ ಐತಂತ ಬೇಡ, ಮೇಘ ಐತಂತ. ಹಾ,
ಈಟೆ ಐತಿ ವಯರ್ ವಯರ್ ಇಲ್ರಿ ಮುಂದಕ್ಕ. ಇಲ್ಲ ಬೆಳಗಿಲ್ಲ ತಳತಾಳ ಹೊಳೆತೈತೆ, ದಿಕ್ಕಿಲ್ಲ ಬೆಳಗಿಲ್ಲ ತಳತಾಳ ಹೊಳೆತೈತೆ, ಏನ್ ಕೊಡವೇನ್ ಕೊಡವ ಹುಬ್ಬಳ್ಳಿ ಮಠ. ಕಸಮಣ್ಣ ತಪ್ಪಲ ತರವತ ಕೈವಾಳ ಗಿಡವತ ಬಾಯ್ವಾಳ ಗಿಡವತ ಕಿಲಿಕಿಲಿ ನಗವತ ಕುಡಿಗಣ್ಣ ತೆರವತ ಹುಡುಗಿರ ಹೂಬಾಲ ನೀ ಬಾರ ಬಾಲ ಹಣಮಂತ. ಜಯ ಮಂಗಳ ಮಿತ್ರೆ ಸೊಯ್ ಮಂಗಳ, ಜಯ ಮಂಗಳ ಮಿತ್ರೆ ಸೊಯ್ ಮಂಗಳ, ಜಯ ಮಂಗಳ ಮಿತ್ರೆ ಸೊಯ್ ಮಂಗಳ,
ಜೈ ಮಂಗಲ ನಿತ್ಯ ಸುಯ್ ಮಂಗಲ. ಅಯ್ಯೋ ಓ ತನ್ಬೇಡ, ಎಡ ನುಡಿ ಅದು,
ಬಾಳ್ ಚಂದ ಐತಿ.
ಎಡ್ಡ ನುಡಿ ಅದು, ಬಿಡ್ಬೇಡ, ಹಿಡ್ಕೋ, ಬಿಡಬೇಡ, ಬಿಟ್ರೆ ಚಂದಲ್ಲ.
ಅದು ಹಾಡ್ಕೊಂತಿದ್ರ ಬಾಳ ದಿನಕ್ಕೊಮ್ಮೆ ಹಾಡ್ತೀವಲ್ಲ, ಹಂಗಾಗಿ ಬಿಡ್ತಾವ.
ಮುಗಿತಾ?
ಎಳೆ ಎಳೆಯ ಏಲಕ್ಕಿ ಕೊನೆಯ ಬಾಳೆಹಣ್ಣ ಚಲುವ ನಿಂಬೆ ಹಣ್ಣ ಇಪ್ಪತ್ತು ಮೂವತ್ತು ಜಾಜಿಕಾಯತ್ತ ಇಂತಿಂತ ಬೆಲೆಗಳ ಜಗದ ಬಂದಿನಿ ತಾಯಿ ಸಗತೇಲೆ ಶಮರಂತ ಶ್ರೀರಾಮರ ಭಟ್ಟ ರಾಣೆ ಹನುಮಂತ.
ಜೈ ಮಂಗಲ, ಜೈ ಮಂಗಲ ನಿತ್ಯ ಸುಯಿ ಮಂಗಲ. ಮತ್ತೋತಂತ.
ಇಷ್ಟೊತ್ತನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ ನಿಮ್ಮೆಲ್ಲರಿಗೂ ಕೂಡ thank you so much. ಮತ್ತೆ ಸಿಗೋಣ, ಬಾಯ್.